ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಂದು ನಂಜನಗೂಡು ತಾಲೂಕಿನ ಕಾರ್ಯ ಸಿದ್ದೇಶ್ವರ ಬೆಟ್ಟದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘದ ಸದಸ್ಯತ್ವ ನೊಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಹಾಗೂ ಸಂಘದ ಉದ್ಘಾಟನಾ ಸಮಾರಂಭವನ್ನು ರಾಜ್ಯ ಅಧ್ಯಕ್ಷರಾದ ಹಾಡ್ಯ ರವಿ ಅವರು ಉದ್ಘಾಟಿಸಿದರು ಹಾಗೂ ಹೊನ್ನೂರು ಪ್ರಕಾಶ್ ರವರು ಸಾಮೂಹಿಕ ನಾಯಕತ್ವ ಹಸಿರು ಸೇನೆ ಇವರು ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಸಮಾರಂಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ದೇವಿರಮ್ಮನಹಳ್ಳಿ ನಂದೀಶ್ ಡಿಜಿ, ಉಪಾಧ್ಯಕ್ಷರಾದ ಅಂಕನಹಳ್ಳಿ ತಿಮ್ಮಪ್ಪ, ಸಂಘಟನಾ ಕಾರ್ಯದರ್ಶಿ ಅತ್ತಹಳ್ಳಿ ಸ್ವಾಮಿರಾಜ್, ತಾಲೂಕು ಅಧ್ಯಕ್ಷರಾದ ಅಂಬಳೆ ಮಹಾದೇವಸ್ವಾಮಿ, ಮರಿಸೋಮಪ್ಪ, ಮುದ್ದಳ್ಳಿ ಚಿಕ್ಕಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಔಷಧಿ ರಸಗೊಬ್ಬರ ಎಷ್ಟು ದಿನ ಭೂತಾಯಿ ಇದು, ಭೂತಾಯಿ ಒಳಗಡೆ ಜೀವ ಇಲ್ವಾ? ಅದೊಂದು ಗೌ ಪೂಜೆ ಮಾಡ್ತೀವಿ, ಅದೊಂದು ಭೂಮಿ ಜೀವ ಇಲ್ವಾ? ಎಷ್ಟು ಅಂತ ನಾವು ರಾಸಾಯನಿಕ ಹೊಡಿತಾ ಇದೀವಿ. ನಿಜ ನಮ್ಮ ಆಸೆ ಅದ, ಆದ್ರೆ ಕನಿಷ್ಠ ಒಂದು 20 ಗುಂಟು ಬನ್ನಿ, ಟ್ರಯಲ್ ಮಾಡಿ. ನಮ್ಮ ಮುಂದೆ ಬೇಕಾದಷ್ಟು ಸವಾಲುಗಳವೆ. ಹಾಗಾಗಿ ಕಬ್ಬು ಬೆಳೆಗಾರರು ಇರ್ಬೋದು, ಸಾಮೂಹಿಕ ಇರ್ಬೋದು, ಒಳ್ಳೆಯವ್ರು ಎಲ್ಲಿದ್ರು ಒಳ್ಳೆಯವರೇ. ಒಳ್ಳೆ ಕೆಲಸ, ನೀವು ಅಲ್ಲಿದ್ದೀರಿ, ನಾವು ಇಲ್ಲಿದ್ದೀವಿ ಅಲ್ಲ ಅಂತ ರೈತ ಸಂಘ ಅದಕ್ಕೆ ಹೋದ ಅಂತಾರೆ. ನೀ ಕಾಂಗ್ರೆಸ್ ಹೋಗಿ ಹೋಗ್ಯಪ್ಪ ನಂಗೆ ಅದು ಟವಲ್ ಹಾಕಬೇಡಕ ನೀನು ಅಂತ ಅಲ್ವಾ? ಊರ್ಲಿ ಬಿಜೆಪಿ ಕಾಂಗ್ರೆಸ್ ಬಿಜೆಪಿಗೆ ಹೋಗ ನೀನು ವಾಸದು ಟವಲ್ ಹಾಕಬೇಡ ಅಂತ ನೋಡಿ. ರೈತ ಸಂಘ ಕಂಡ್ರೆ ಅವರೆಲ್ಲರಿಗೂ ಭಯ ಅದ, ನಮ್ಗೆ ಭಯ ಇಲ್ಲ, ನಮಗ್ ಗೊತ್ತಿಲ್ಲ ಅದು. ಹಾಗಾಗಿ ನಮ್ಮ ಮೇಲೆ ಒಬ್ಬ ಮೆಂಬರ್ ಆದವ ನಾಳೆ ಮನೆ ಕಟ್ತಾನವ, ಇನ್ನು 5 ವರ್ಷ. ಒಬ್ಬ ಅಧ್ಯಕ್ಷ ಆದವ ಬಾರಿ ಕಾರಲ್ಲಿ ತಿರ್ಗಾಡ್ತಾನೆ, ಎಲ್ಲ ಹಾಕ್ಸ್ಕೊಂಡು. ನಾವು ಗೆಲ್ಸ್ಬಿಟ್ಟು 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 ಇವತ್ತು ಈ ಕಷ್ಟ ಪಟ್ಕೊಂಡು ಹಾಗಾದ್ರೆ ಯಾವತ್ತು ನಾವು ಬಾಗರೆಲ್ಲ ಹಿಂಗ್ ಕೊಡೋರೆ, ಅನ್ನ ಕೊಡೋರೆ, ನಾವು ಯಾವತ್ತು ಕೈ ಕೊಟ್ಟಲ್ಲ, ಎಲ್ಲರೂ ನಾವು ಅನ್ನ ಕೊಡೋರೆ. ಹಾಗಾಗಿ ನಮ್ಗೆ ಸರ್ಕಾರಗಳು ಯಾವುದೂ ಲೆಕ್ಕ ಇಲ್ಲ, ನಮ್ಗೆ ಯಾವ MLA ಮಿನಿಸ್ಟ್ರಿಗಳು ಏನು ಲೆಕ್ಕವೇ ಇಲ್ಲ ಅವರು. ನಮ್ಗೆ ನಮ್ತನ ಇರ್ಬೇಕು ಅಂದ್ರೆ ನಾವು ಪ್ರಾಮಾಣಿಕ ಆಗಿರೋದು, ಪ್ರಾಮಾಣಿಕವಾಗಿ ಓಟ್ ಹಾಕ್ಬೇಕು. ರೈತ ಸಂಘ ಯಾಕೆ ಪ್ರಾಮಾಣಿಕ ಓಟ್ ಹಾಕ್ತಾರೆ ಅಂದ್ರೆ ಅವ್ರು ಎದುರು ಸುಮ್ಮನೆ ಇದ್ರ ಯಾಕೆ ರೈತ ಸಂಘ ಆದ್ರೂ ಕ್ವಶನ್ ಮಾಡ್ತಾರೆ, ದುಡ್ಡು ಇಸ್ಕೊಳ್ಳಲ್ಲ ಇವರು ಎಲೆಕ್ಷನ್ಗಳಲ್ಲಿ ಬೇರೆ, ಅದಕ್ಕೆ ಬೆಲೆ ಇರುತ್ತೆ. ಆ ಒಂದು ಪ್ರಾಮಾಣಿಕತನ ಹೆಚ್ಚು ಮಾಡ್ಕೋಬೇಕು, ಹೆಚ್ಚು ಸಂಘಟಿತರಾಗಬೇಕು, ಎಲ್ಲರೂ ರಾಜಕೀಯ ಮಾಡಬೇಕು, ಆ ಕಳ್ಳ ರಾಜಕೀಯನ ಮನಕ್ಕೆ ಕಳಿಸ್ಬೇಕು, ನಮ್ದೇ ಆದ ಒಂದು ಸಾಮ್ರಾಜ್ಯನ ಕಟ್ಟು ರಾಜಕೀಯ ಮಾಡಿ ಓಟ್ ಹಾಕಿ ಎಲ್ಲರೂ. ಆದ್ರೆ ಓಟ್ ಹಾಕಾಗ ಒಂದು ಒಳ್ಳೆಯವನ್ನ ನಾವು ಗೆಲ್ಲಿಸ್ಬೇಕು. ಅವ್ನು ಮಾಡಿದಾಗ ಎದಪಟ್ಟಿ ಇಟ್ಕೋಬೇಕು, ಇಲ್ಲರ ಕೈಗ ಎದಪಟ್ಟಿ ಇಟ್ಕೊಳ್ಳಿ, ಹಾಗಂತ ಹಿಡ್ಕತೀವಿ ಅನ್ಬೇಕು, ಹೊಡತೀವಿ ಅಂತಲ್ಲ. ಜೊತೆಗೆ ಬಾರ್ಕೋಲು ಕೊರಕೆ ನಮ್ಮ ತಾಯಿಂದ್ರೆ ತಗೋಬೇಕು ಕೈಗೆ. ತಗೊಂಡ್ರೆ ಎಲ್ಲ ಬಾರ್ಕೋಲ್ಗಳ ಯಾರೇ MLA MP ಯಾರೇ ಮಿನಿಸ್ಟರ್ ಆಗಿಲ್ಲ ನನಗದಲ್ಲ. ಕೆಲಸ ಮಾಡ್ದಿದಾಗ ಯಾತಕ್ಕೆ ಕಳಿಸಿದೀವಿ ನಾವು ಅಲ್ಗ? ನಮ್ಮ ಟ್ಯಾಕ್ಸ್ ಹಣ ಎಷ್ಟದ? 4 ಲಕ್ಷ ಕೋಟಿಲಿ ನಮ್ಮ ಟ್ಯಾಕ್ಸ್ 75%. ನಾವ್ ಹೆಂಗಪ್ಪ ಟ್ಯಾಕ್ಸ್ ಕಟ್ಬೋದು? ನೀವು ಬಟ್ಟೆ ತಗೊಂಡ್ರೆ, ಟವಲ್ ತಗೊಂಡ್ರೆ, ಚಪ್ಪಲಿ ತಗೊಂಡ್ರೆ, ನೀವು ಇನ್ನೂ ಒಂದ್ ಎರಡ್ ಚಪ್ಪಲಿ ತಗೊಳಲ್ವ ನೀವು ವರ್ಷಕ್ಕ?
100 100 200 ರೂಪಾಯಿ ಅಂದ್ರು 24 24 48 ರೂಪಾಯಿ ಆಯ್ತು. ಇಂಟು 6 6 ಕೋಟಿ. ಬರೀ ಚಪ್ಪಲಿ ಒಂದ್ರೆ ದುಡ್ಡು ಎಷ್ಟೋಯ್ತು ಲೆಕ್ಕ ಹಾಕಳಿ. ಬಟ್ಟೆ ತಗತಿದಾರಿ, ವಾಚ್ ತಗತಿದಾರಿ, ಎಲ್ಲ ಬೀಡಿ ತಗತಿರಿ, ಸಿಗರೇಟು, ರೇಷನ್ನು ಎಲ್ಲ ಟ್ಯಾಕ್ಸ್ ಹೋಯ್ತದೆ. ಸುಮ್ನೆ ಸಿದ್ದರಾಮಯ್ಯ ಬಂದ್ರೆ ಯಾರು ದುಡ್ಡು ಬಂದ್ರು ಸಿದ್ದರಾಮಯ್ಯ? ಅವ್ರ ಚಡ್ಡಿ ಹೋಗಬೇಕಾದ್ರು ನಮ್ ದುಡ್ಡು, ಇಸ್ತ್ರಿ ಮಾಡ್ತಾರಲ್ಲ ಅವನಿಗೂ ನಮ್ ದುಡ್ಡು, ಊಟ ತಕೊಂಬಂದ್ ಮಡಿಯವನಿಗೂ ನಮ್ ದುಡ್ಡು, ಎಲ್ಲರೂ ಹಾಗಂದ್ರೆ ಯಾರು ನಮ್ ದುಡ್ಡು ನಮ್ ಇನ್ಯಾರ ದುಡ್ಡು? ಮೊನ್ನೆ ಮೊನ್ನೆ ಪ್ರಶ್ನೆ ಮಾಡಿದ್ರು ನಮ್ ದುಡ್ಡು ನಮ್ ದುಡ್ಡು ಅಂತಾರೆ. ಇದ್ರೆ KMFಗೆ ಹಾಲಾಗಿರೋ ದುಡ್ಡು ತಾನೆ ಅವ್ರಿಗೆ. ಬಟ್ಟೆ ಹಾಕೋದು ಯಾರು ದುಡ್ಡಪ್ಪ ಅವರು? ನಮ್ ದುಡ್ಡು. ಶೂ ಕೊಡೋದು ಯಾರು ದುಡ್ಡು? ನಮ್ ದುಡ್ಡು. ಬೇಡ ಅನ್ಬಿಡಿ, ನಾ ಚೆನ್ನಾಗಿನಿಕೆ ನಿಮ್ ಬಟ್ಟೆ ಶೂ ಬೇಡ ರೈತರದು, ನಾನು ಆಗ ಬಂದು ಕೆಲಸ ಮಾಡ್ತೀನಿ ಅಂತ ಹೇಳಿ ಅವರು ಒಟ್ಟಿರೋ ಚೆನ್ನಾಗಿರೋ ರೈತರ ಪರ ಮಾಡಿ ಕೆಲಸ. ನೀವ್ಯಾರೋ ಇನ್ನೊಂದು ಪರ ಮಾಡೋ ನಾವು ಭಯ, ನಾವು ಗಲಾಟೆ ಮಾಡಕ್ಕಿಲ್ವಾ? ಕ್ವಶನ್ ಮಾಡೋ ಹಕ್ಕಿಲ್ಲ. ಹಾಗಾದ್ರೆ MLA Siddaramaiah question ಮಾಡಾಗಿಲ್ವ ನಾವು? ಮೋದಿ ಕ್ವಶನ್ ಮಾಡಾಗಿಲ್ವಾ? ಮಿನಿಸ್ಟರ್ ಕ್ವಶನ್ ಮಾಡಾಗಿಲ್ವಾ? ಮಿನಿಸ್ಟರ್ ಯಾರು ಮಿನಿಸ್ಟರ್ ನೀನು? ಕೆಲಸ ಮಾಡಕ ಮಿನಿಸ್ಟ್ರು ಏನ್ ನಿನ್ಗೆ ಏನ್ ಕಾ ಬಾ ತಗತಾರ ಅವರು? ಕಾರ್ ಒಬ್ಬ ಕೈಗೋ ನಾಯಕ್ ತಗಲಿ, ನಾಯಕ್ ಊನಾರ ಹಾಕ್ಲಿ ಅಲ್ವಾ? ಹಾಕಲ್ಲ ನೀವು ಯಾರು ಊನಾರವಾ? ನಾಯಕ್ ಊರ ಕೆಲಸ ಮಾಡೋನು ಊನಾರ ಹಾಕಿರ ಇದ್ರು ಹಾಕಿರ ಹೇಳಿ. ಈಗ ನಾವು ಹಾಕ್ಸ್ಕೊಳ್ಳಲ್ಲ. ನಾವು ಇಲ್ಲಿ ನಾನು ನಿಮ್ ಸೇವಕ, ನಾವು ಕಸ ಗುಡ್ಸಕ್ ಬಂದಿರೋದು, ನಮ್ಗೆ ಯಾಕ ಉನಾರ? ಕೆಲಸ ಮಾಡೋನ್ಗೆ ನಾವು ಆಗಿರುವ ಆಗ ನಿಮ್ಗೆ ಒಂದು ನಮ್ಗೆ ಕಾನೂನು ಗೊತ್ತಿಲ್ಲ, ಒಂದು ಅವ್ರಿಗೆ ಭಯ ಆಗೋದು, ಅವ್ರಿಗೆ ಭಯ ಇದೆ ನಮ್ಗೆ. ಹಾಗಾಗಿ ರೈತ ಸಂಘ ಕಾನೂನು ಯುವಕರು ಅದಂದಾಗ ಪಾಪ ಬಂದ್ಬಿಡ್ತಾರೆ, ನನ್ನ ಕೆಲಸ ಮಾಡೋ ಮತ್ತೆ ಇನ್ಯಾರಂದರು ಇನ್ನೇನಾದ್ರು ನನಗೂ ಜಿಲ್ಲಾಧಿಕಾರಿ, ನನ್ನ ಜಿಲ್ಲಾಧಿಕಾರಿ ಅಲ್ಲ ಅವರು. ಅವರೆಲ್ಲ ಕೇಳಿವ ನಾವು ನಾಳೆ ಬನ್ನಿ ಅಂತ, ನಾ ಬರಲ್ಲ ಮೇಡಮ್, ನಾಳೆ ಬರ್ತೀನಿ. ನಾನೆಲ್ಲ ಕೂತ್ಕೊಂಡು ಬನ್ನಿ ಮೇಡಮ್ ಅಂದ್ರೆ ಬರ್ಬೇಕು ಅವರು ಅಲ್ವಾ? ನಾಳೆಗೆ ನಾಳೆಗೆ ನಾವಾಗಲೇ ಇರ್ಬೋದು ಜಿಲ್ಲಾಧಿಕಾರಿಗಳ ಕಚೇರಿಗ. ಎಷ್ಟೋ ಜನ DC office ನೋಡೇ ಇಲ್ಲ. ಆದ್ರೆ ಮೇಡಮ್ ಇಲ್ಲಿ ಬರ್ಬೇಕು, ನಿಮ್ದು ನಂಜನಗೂಡು ಬರ್ಲೇಬೇಕು ಅವರು. 10 ಗಂಟೆ ಬೆಟ್ ಮುಳುಗ್ಬೇಕು, ತಿಂಗಳಿಗೆ ಒಂದ್ಸತಿ ಸಿದ್ದರಾಮಯ್ಯನವ್ರು ತಗೋಬೇಕು. ಎಲ್ಲರೂ ರಜೆ ದುಡ್ಡು ನಮ್ ದುಡ್ಡು 4 ಲಕ್ಷ ಕೋಟಿ, ನಾಳೆ 10 ಕೋಟಿ ಎಲ್ಲಿಗಾರು ಕೊಡಕತ್ತವ್ರು. ಎಲ್ಲರನ್ನು ಕೂರ್ಸಿ ರಜೆ ಕೊಡಕ್ ನೀವು ನಿಮ್ ದುಡ್ಡ ತಗೊಳ್ಳಿ ಅಂತ ಕೊಡ್ಬೋದು. ನೀವ್ ಎಷ್ಟು ಲಕ್ಷ ಕೊಡ್ಬೇಕು ಕೇಳಿರಾ? ಸಿದ್ದರಾಮಯ್ಯ ಮಿನಿಸ್ಟ್ರು ಹತ್ರ ಕೊಡಕ್ ಆಗಲ್ಲ ನಮ್ ದುಡ್ಡ. ಸಭಾ ಮಾಡ್ಬೇಕು, ಕ್ಯಾಬಿನೆಟ್ ಮಾಡ್ಬೇಕು, ಸಚಿವ ಸಂಪುಟ ಮಾಡ್ಬೇಕು, ಇದಕ್ಕೆ ಇಷ್ಟು ಕೋಟಿ ಕೊಡ್ತೀನಿ. ನಾವೆಲ್ಲ ಈ ಕಾನೂನು ಬೇಡ ಅಂದ್ರೆ ಆ ಕಾನೂನ ತೆಗಿಬೇಕು. ಈ ಕಾನೂನು ಮಾಡಿ ಇಲ್ಲಿ ಕಾರ್ಯಸಿದ್ದೇಶ್ವರ ರೋಡ್ ಮಾಡಿ 10 ಕೋಟಿಗೆ ಅಂದ್ರೆ ಮಾಡ್ಬೇಕು. ಅಲ್ಲಿ ಚಾನಲ್ ಬೇಡ, ಅವ್ನಿಗೆ ಏನೋ ಒಂದು ಕೊಡ್ತಾ ಇರೋರು ಕೊಡಬೇಡಿ ಅಂದ್ರೆ ಕೊಡಬೇಡಿ, ಕೊಡಕ್ಕಿಲ್ಲ. ಇದು ನಮ್ 25 ವರ್ಷ ಮನೆ ಕರೆಂಟ್ ಚಾರ್ಜ್ ಒಬ್ಬೊಬ್ರಿಗೆ 2 ಲಕ್ಷ 3 ಲಕ್ಷ ಮನ್ನಾ ಮಾಡಿದ್ರು. ಮನ್ನಾ ಮಾಡಿ ಅಂತ ಬರ್ಕೊಟ್ಮೇಲೆ ನಾವು ಈಗ ಕರೆಂಟ್ ಚಾರ್ಜ್ ಕಟ್ಟ ಈಗ ಒಂದ್ 4-5 ತಿಂಗಳಾಯ್ತು. 25 ವರ್ಷ ಒಂದ್ ಕಟಿಂಗ್ ಪ್ಲೇಯರ್ ಹಾಕಿಲ್ಲ. ಮಿಲಿಟರಿನೇ ಕರ್ಕೊಂಬಂದಿದ್ರು ನಮ್ಮ ಊರ್ಗ.
ಮಾಡ್ಬಿಡ್ಲಿಲ್ಲ ನಾವು. ಅದ್ ಯಾರ ತಾಕತ್ ಹೇಳಿ? ರೈತರ ತಾಕತ್ತು. ಬರ್ತಾರೆ, ಎಲ್ಲ ಸೇರ್ಕೋತೀವಿ. ಯಾಕೆ MLA ಬೇಡ ಹೋಗಪ್ಪ, ಕಟ್ ಮಾಡ್ಬೇಡಪ್ಪ, ಅವ್ರ ರೂಮ್ ಸರಿ ಇಲ್ಲ, ಮಸ್ತಾಗ ಅವ್ರ ಕಟ್ ಮಾಡ್ಬಿಡಿ. MLA phone ಮಾಡ್ತಾರೆ, ಮಿನಿಸ್ಟರ್ ಫೋನ್ ಮಾಡ್ತಾರೆ, ಹೋಯ್ತಾರೆ ಅಂತ. ಅದು ಒಗ್ಗಟ್ಟು. ಒಬ್ಬ ಇಬ್ರು ಆಗಲ್ಲ. ಹಾಗಾಗಿ ನಮ್ಮ ಸಂಘಟನೆ ನಮಗೋಸ್ಕರ ಇದು, ಯಾರಿಗೋಸ್ಕರ ನೀವು ತಗೊಳಕಣಿಲ್ಲ. ನಾವು ಕಾನೂನು ತಿಳ್ಕೊಂಡು ಪ್ರತಿಯೊಬ್ಬ ನನ್ನ ದುಡ್ಕೊಬಿಟ್ಟು ಸರಿ ಮಾಡ್ಬಿಡ್ತಾರ, ರವಿನೂ ದುಡ್ಕೊಬಿಟ್ಟು ಸರಿ ಮಾಡ್ಬಿಡ್ತಾರ. ನಾವು ಅಡ್ಲು ಕೂತ್ಕೋತೀವಿ. ಆಗ ನೀವೇನ್ ಮಾಡ್ರಿ? ನೀವು ಅಡ್ಲು ಕೂತ್ಕೊಂಡ್ರೆ ನೀವು ನಮ್ನೂ ತಕೊಂಡು ಚಪ್ಪಲಿ ಬೆಟ್ಟ ಅವ್ರಿಗೂ ಬುದ್ಧಿ ಕಲ್ಸ್ಬೇಕು. ನೀವು ರವಿನೂ ಪ್ರಕಾಶ್ನು ಕೂತ್ಕೊಂಡ್ರು, ಇನ್ನು ನಾವ್ ಗ್ರೀ ಕೂತ್ಕೊಂಡ್ರು ತಿನ್ಕೊಂಡು ನಮ್ ಕೈಲಾಗಲ್ಲಕಪ್ಪ, ಇನ್ನು ನಾವು ಹಾಕದ್ದ ಅಂದ್ರ ಅಲ್ಗ ಸಂಘಟನೆ ಕಥ ಮುಗಿದೋಯ್ತು. ಅದನ್ನ ಇವರು ನೀವು ಅದಕ್ಕೆ ಮಾತಾಡಿ ಮಾತಾಡಿ ಯಾಕೆ ಮಾತಾಡಿ ಅಂದ್ರೆ ನೀವೆಲ್ಲ ಎಲ್ರು ಮಾತಾಡ್ಬೇಕು. ಉತ್ತಮ MLA minister ಬಂದ್ರೆ ಎಲ್ಲರೂ ಮಾತಾಡಕ್ ಬಿಡ್ಬೇಕು. ಅಯ್ಯ ಯಾನಪ್ಪ ಇವ್ರು ಎಲ್ಲ ತಲಗೋಪ್ಪ ಮಾತಾಡ್ತಾರಲ್ಲ, ಆಗ ನಾವು ಶಾಂತಿ ಶಿಸ್ತು ಕೂತ್ಕೊಳ್ಳಿ ಅಂತೀವಿ. ನಾ ಕೂತ್ಕೋಬೇಕು. ಎಲ್ರು ಕ್ವಶನ್ ಮಾಡೋದನ್ನ ಕಲಿಬೇಕು, ಎಲ್ರು ಮಾತಾಡ್ಬೇಕು, ಎಲ್ರು ಲೀಡ್ರು ನೀವೆಲ್ಲವ, ನಾವೊಬ್ಬ ಲೀಡರ್ ಅಲ್ಲ. ಅದಕ್ಕೆ ಸ್ಟೇಜ್ ಮೇಲೆ ಎಲ್ಲರನ್ನೂ ಬಿಡೋ ತಪ್ಪ ಗಿಪ್ಪ ಸುಮ್ಮ ಮಾತಾಡೋದ್ ಕಲಿ, ನಮಗೂ ಗೊತ್ತಿರಲ್ಲ. ಸುಮ್ಮ ಮಾತಾಡ್ಬೇಕು ನೀವೆಲ್ಲ, ಕಾನೂನು ತಿಳ್ಕೋಬೇಕು. ಆಫೀಸ್ DC ಆಫೀಸ್ಗೆ ನೀವು ಒಬ್ಬರೇ ನುಗ್ಗಬೇಕು. ನಾವು ಬಂದ್ರೆ ನನ್ನ ಒಬ್ರು ನಾನು ಬನ್ನಿ ಪ್ರಕಾಶ್ ಅಂತಾರೆ, ನಿಮ್ ಯಾರನ್ನೂ ಮಾತಾಡ್ಸಲ್ಲ ಅವರು ಅಲ್ವಾ? ನಾವು ಹೋದ್ರೆ ಬನ್ನಿ ಪ್ರಕಾಶ್ ಕೂತ್ಕೊಳ್ಳಿ ಅಂತಾರೆ, ನೀವು ಒಬ್ಬರ ಹೆಸರು ತಿಳ್ಕೊಳಕ್ ಹೋಗಲ್ಲ ಅವರು. ಅದೇ ನಾ ಹೇಳ್ದೆ ನೀವು ಹೋದ್ರೆ ಏನು ನಿಮ್ಮ ಹೆಸರು, ಯಾವ ಊರು, ನನ್ನ ನಂಬರ್ ತಗೊಳ್ಳಿ, ಫೋನ್ ಮಾಡಿ. ಆಗ ನೀವು ಫೋನ್ ಮಾಡ್ತಾ ಮಾಡ್ತಾ ನಮ್ಮೂರು ಸಹ ಒಂದಷ್ಟು ಸುಮಾರು ತಲೆ ತಿಂದ್ರೆ ಆಗ ಯಾರಪ್ಪ ನಿನ್ನ ಹೆಸರು ಅಂತ. ಇದು ನಿಮ್ಮ ಹೆಸರು ಲೀಡರ್ ಆಗ್ಬೇಕಾದ್ರೆ ಹಿಂಗ ಒಂದು.
ದೇವಸ್ವಾಮಿ ಅಗಿನೋಳು, ಸುರೇಶ್ ದೇವಿರಮ್ಮನಹಳ್ಳಿ, ಮಹಾದೇವಸ್ವಾಮಿ ಪುಟ್ಟ ದೇವಿರಮ್ಮನಹಳ್ಳಿ, ಮಹಾದೇವಸ್ವಾಮಿ ಕೋಲಾರ, ಮಾಂತೇಶ್ ಮುದ್ದಳ್ಳಿ, ಶಿವಪ್ಪ ದೇವಿರಮ್ಮನಹಳ್ಳಿ, ತಾಯಮ್ಮ ನಾಗರಾಜು ಅಂಡಿವಿನಹಳ್ಳಿ, ನಾಗಣ್ಣ ಅಂಡಿವಿನಹಳ್ಳಿ, ಮಹದೇವಪ್ಪ ಅಂಡಿವಿನಹಳ್ಳಿ, ರಾಮಣ್ಣ ಅಂಡಿವಿನಹಳ್ಳಿ, ಗಿರೀಶ್ ಅಂಡಿವಿನಹಳ್ಳಿ, ರೇಷ ಅಂಡಿವಿನಹಳ್ಳಿ, ನಾಗರಾಜು. ಸೋಮಣ್ಣ ದೇವಿರಮ್ಮನಹಳ್ಳಿ.
ಅನ್ನದಾತನಿಗೆ, ಕರ್ನಾಟಕ ರಾಜ್ಯ ಕಬ್ಬು ರೈತ ಸಂಘಕ್ಕೆ, ಸಾಮೂಹಿಕ ನಾಯಕತ್ವಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ರೈತ ಸಂಘಕ್ಕೆ, ಅನ್ನದಾತನಿಗೆ, ಗೋಮಾತೆಗೆ, ಹಾಲು ಕೊಡುವ ಗೋಮಾತೆಗೆ, ಕರ್ನಾಟಕ ರಾಜ್ಯ ಕಬ್ಬು ರೈತ ಸಂಘಕ್ಕೆ, ಸಾಮೂಹಿಕ ನಾಯಕತ್ವಕ್ಕೆ.
ಕಾರ್ಯಸಿದ್ದೇಶ್ವರನ ಬೆಟ್ಟದ ಸನ್ನಿಧಿಯಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಎರಡು ಜಿಲ್ಲೆಯ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಇವತ್ತು ಏನು ಉದಯ ಆಗಿದೆ. ಈ ಒಂದು ಸಂಘಟನೆಗೆ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ 100ಕ್ಕೂ ಹೆಚ್ಚು ಇವತ್ತು ಏನು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮಲ್ಲಿ ನೋಂದಣಿ ಮಾಡ್ಕೊಂಡು ಇವತ್ತು ನಮ್ಮಲ್ಲಿ ಸದಸ್ಯತ್ವ ಪಡ್ಕೊಂಡಿದ್ದಾರೆ. ಅದೇ ರೀತಿ ಮುಂದಿನ ದಿನದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆಯನ್ನು ಜೊತೆ ಜೊತೆಗೆ ನಾವು ತಗೊಂಡು ಹೋಗ್ಬೇಕು ಅಂತೇಳಿ ಏನು ರೈತ ಮುಖಂಡರು ಹಿಂದೆ ನಮ್ಮ ಜೊತೆಲಿದ್ದು ಅವರ ಒಂದು ದುರ್ನಾಳತೆಯಿಂದ ಅವರ ಸಂಘದ ಒಂದು ದುರ್ಬಲವನ್ನು ಮಾಡಿ ನಮ್ಮನ್ನು ಬಿಟ್ಟು ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ರೈತ ಮುಖಂಡರುಗಳನ್ನ ತಪ್ಪಲೆ ಮಾಡಿ ಹೋಗಿದ್ದಾರೆ. ಅವ್ರನ್ನ ನಾವು ಕೂಡ ಅವ್ರ ಹೊರಗಡೆ ಕಳಿಸಿದ್ವಿ. ಆ ಒಂದು ದಿಕ್ಕಿನಲ್ಲಿ ಇವತ್ತು ರಾಜ್ಯಾದ್ಯಂತ ಇದೇ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆಯನ್ನು ಮಾಡಿ ಇದೇ ರೀತಿ ಒಂದು ಸದಸ್ಯತ್ವ ನೋಂದಣಿಯನ್ನು ನಾವು ಈ ಒಂದು ಮೂಲಕ ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಜಾಗೃತಿಯನ್ನು ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಸಿದ್ದೇಶ್ವರ ಬೆಟ್ಟದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಆಡ್ಯರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಕಬ್ಬು ಬೆಳೆಗಾರ ರೈತ ಸಂಘ.
ನಾವು ಬೆಳೆನ ಬೆಳೆದು ಇವತ್ತು ಇನ್ನೂ 2 ವರ್ಷ ಬೆಳೆದಾದರೂ ಸಹ 140 ಕೋಟಿ ಜನಸಂಖ್ಯೆಗೆ ಆಹಾರ ಹಾಕ್ತಾ ಇದ್ವಿ. ಒಂದು ಕಡೆ ಅರ್ಧ ಗಂಟೆಗೊಬ್ಬ ರೈತ ಸಾಯ್ತಾ ಇದ್ದಾನೆ. ಇಲ್ಲಿ ದಲ್ಲಾಳಿಗಳು ನಾವು ಸುಮಾರು ವರ್ಷಗಳಿಂದ ನಾವು ವೈಜ್ಞಾನಿಕ ಬೆಲೆ, ವೈಜ್ಞಾನಿಕ ಬೆಲೆ ಅಂದರೆ ಸರ್ಕಾರಗಳು ಕೊಡ್ತಾ ಇಲ್ಲ, ಮನಸ್ಸು ಮಾಡ್ತಾ ಇಲ್ಲ. ನಮ್ಮಂಥ ಆಳಿದ ಎಲ್ಲ ಸರ್ಕಾರಗಳು ಮೋಸ ಮಾಡ್ಕೊಂಡು ಬಂದಿದೆ ಮತ್ತು ದಲ್ಲಾಳಿಗಳನ್ನ ಬಿಟ್ಟು ಹಾಳು ಮಾಡ್ತಾ ಇದೆ. ಹಾಗಾಗಿ ನಾವು ಎಲ್ಲಿ ಮೋಸ ಹೋಗ್ತಾ ಇದ್ದೀವಿ ಅಂತ ನಾವು ಮನಗಂಡಾಗ ಈಗಾಗಲೇ ನಾವು ರಾಗಿನ 30 ರೂಪಾಯಿ ರಾಗಿ ಮಾರ್ತಾ ಇದೀವಿ. ಅದೇ ಮಾರ್ಕೆಟಲ್ಲಿ ರಾಗಿ ಮಾಲ್ಟು 300 350 ರೂಪಾಯಿ ಇದೆ. ರಾಗಿ ಚಕ್ಲಿ 350 ಇದೆ, ರಾಗಿ ಹಪ್ಪಳ 350 ಇದೆ. ರಾಗಿ ಅರ್ಶಿನ ನಾವು ಇಲ್ಲಿ 10,000 ಕೊಡ್ತಾ ಇದೀವಿ, ಅಲ್ಲಿ ಅರ್ಶಿನ 50,000 ರೂಪಾಯಿ ಕ್ವಿಂಟಲ್ ಹೋಗ್ತಾ ಇದೆ. ನಾವು ಈ ಕಡೆ ಬಾಳೆಹಣ್ಣು ಇವತ್ತು 50 ರೂಪಾಯಿ ಕೊಡ್ತೀವಿ, ನಾಳೆ 100 ರೂಪಾಯಿ ಗ್ರಾಹಕನಿಗೆ ಹೋಗ್ತಾ ಇದೆ. ಒಂದಕ್ಕಿಂತ ಹೆಚ್ಚು ಡಬಲ್. ಇವತ್ತು ಟೊಮೊಟೊ ಇಲ್ಲಿ 2 ರೂಪಾಯಿ ಅಂದರೆ ತಿನ್ನೋ ಗ್ರಾಹಕ 10 15 ಕೊಟ್ಟು ತಿನ್ಬೇಕಾಗಿದೆ. ಹಾಗಾಗಿ ನಾವು ಎಲ್ಲಿ ಮೋಸ ಆಗ್ತೀವಿ ಅಂದರೆ ನಾವು ಮಾರುಕಟ್ಟೆಯಲ್ಲಿ ಮೋಸ ಆಗ್ತಾ ಇದ್ದೇವೆ. ಇವತ್ತು ಒಂದು ಕಾಳು ಹಾಕಿ 1000 ಕಾಳು ಬೆಳೆ ರೈತ ಈ ಬಿಸ್ನೆಸ್ಸು ಯಾವುದೂ ಇಲ್ಲ. ಒಂದು ಕಾಳು ಹಾಕಿದ್ರೆ 1000 ಕಾಳು ಬರೋ ಅಂಥ ಬಿಸ್ನೆಸ್ ಯಾವುದು? ಹಾಗಾದರೂ ರೈತ ಯಾಕೆ ಹಾಳಾಗ್ತಾ ಇದ್ದಾನೆ? ಇದು ಸ್ವತಃ ನಾವೇ ಮನ್ಗಂಡು ರೈತರೇ ನಾವೇ ಮಾರುಕಟ್ಟೆನ ಹಿಡಿಬೇಕು. ಒಂದು ಕಡೆ ಬೆಳಿತೀವಿ, ಒಂದು ಕಡೆ ತಿಂತೀವಿ, ಒಂದು ಕಡೆ ಉತ್ಪಾದಕರು, ಇನ್ನೊಂದು ಕಡೆ ಗ್ರಾಹಕರು, ಎರಡೂ ನಾವೇ ಆಗಿರೋದ್ರಿಂದ ಮತ್ತು ಗ್ರಾಹಕರವರೆಗೆ ವಿಷ ತಿನ್ನಿಸ್ತಾ ಇದ್ದಾರೆ ಎಲ್ಲರೂ. ನಮ್ಮ ಹತ್ರ ತಗೊಂಡೋಗಿ ಇವತ್ತು ಅವ್ರಿಗೆ ವಿಷ ಕೊಡ್ತಾ ಇದ್ದಾರೆ, ದುಡ್ಡನ್ನ ಜಾಸ್ತಿ ಕಿತ್ಕೊತಾ ಇದ್ದಾರೆ. ನಾವು ವೈಜ್ಞಾನಿಕವಾಗಿ ಒಂದು ಅರ್ಧ ಎಕರೆ ಸಾವಯವ ಕೃಷಿಲಿ ಮಾಡಿ, ಯಾಕಂದರೆ ಮಾರ್ಕೆಟು ಅಷ್ಟು ಸುಲಭ ಇಲ್ಲ. ಎಲ್ಲನೂ ಬೆಳೆ ಬೆಳೆದ್ಬಿಡಿ ನಾವು ಮಾರಾಟ ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಒಂದು ಗ್ರಾಮಕ್ಕೆ 5 ಜನ ತಗೊಂಡು 20 ಗುಂಟೆ ಸಾವಯವ ಕೃಷಿ ಮಾಡಿ, ಅದರಲ್ಲಿ 10 ಗುಂಟೆ ಅವ್ರಿಗೆ, 10 ಗುಂಟೆ ನಮ್ಮ ಕಂಪ್ನಿಗೆ ಮಾಡಿ, ಅದನ್ನು ಮಾರ್ಕೆಟ್ ಮಾಡಿ, ಅದರಲ್ಲಿ ವ್ಯಾಲ್ಯೂಯೇಟೆಡ್ ಮಾಡಿ, ನಮ್ಮ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟು, ನಮ್ಮ ಸ್ಥಳೀಯ ಸಂಪನ್ಮೂಲನೇ ಉಳಿಸ್ಕೊಂಡು ಇವತ್ತು ನಾವು ಮಾರ್ಕೆಟ್ ಮಾಡಿ ಮಾತ್ರ ನಾವು ಈಗಾಗಲೇ ನಾವು ಅದು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಮಾತ್ರ ರೈತ ಇವತ್ತು ಪ್ರಗತಿ ಹೊಂದ್ತಾನೆ, ಭೂಮಿ ಉಳ್ಕತ್ತದೆ. ಭೂಮಿ ಏನಿವತ್ತು ICO condition ಇದೆ, ಅದು ಲ್ಯಾಂಡ್ ಕಂಡೀಷನ್ ಬರಬೇಕು. ಹಾಗಾಗಿ ನಮ್ಮೆಲ್ಲರ ಕಥ ಸರ್ಕಾರ ಒಂದು ಕಡೆ ಧಿಕ್ಕಾರ ಕೂಗಿದ್ರು, ಒಂದು ಕಡೆ ನಾವು ಎಲ್ಲಿ ನಾವು ಕಾಲು ತಪ್ಪುತ್ತಾ ಇದ್ದೀವಿ, ಎಲ್ಲಿ ದಾರಿ ತಪ್ಪುತ್ತಾ ಇದ್ದೀವಿ, ನಾವು ಸ್ವಲ್ಪ ರೆಡಿ ಮಾಡ್ಕೊಂಡ್ರೆ, ಯಾಕಂದ್ರೆ ಮೊಬೈಲ್ ಕಂಡಿಡ್ತಾರೆ, ನಾವು ರೇಟ್ ಕೇಳಲ್ಲ, ನಾವು ಕೇಳಿದ್ರು ಅವ್ರು ಮಾಡ್ತಾರೆ. ನಾವೇ ಇರ್ಬೋದು ಸುಪ್ರೀಂ, ಆದರೆ ಸರ್ಕಾರಗಳು ಯಾರೋ ದಲ್ಲಾಳಿ ಕಡೆ ಮಾಡ್ತಾ ಇದ್ದಾರೆ ಹೊರತು ಅದನ್ನು ಮನಗಂಡು ಕೆಲವೊಂದು ರೈತನ ನಾವು ಒಗ್ಗಟ್ಟಾಗಿ ಇವತ್ತು ಮಾಡಿದ್ರೆ ಇಡೀ ಕರ್ನಾಟಕದ ಇಡೀ ಭಾರತಕ್ಕೆ ನಾವು ಒಂದು ಆಸ್ತಿ ಆಗಬೇಕು. ಮತ್ತು ಈ ಭೂಮಿ ಉಳಿಸ್ಕೋಬೇಕಾದ್ರೆ ನಾವೆಲ್ಲರೂ ಇವತ್ತು ಮಾರ್ಕೆಟನ್ನು ನಮ್ಮ ಕೈ ಇಟ್ಕೋಬೇಕು, ಮತ್ತು ಜೊತೆಗೆ ಗ್ರಾಹಕರು ನಮ್ಮನ್ನ ಕೈ ಹಿಡಿಬೇಕು. ಯಾಕಂದರೆ ಗ್ರಾಹಕರು ಕೈ ಹಿಡಿದೇ ಹೋದರೆ ನಾಳೆ ರೈತ ವ್ಯವಸಾಯನ ಬಿಟ್ಟರೆ ಅದು ಕಾರ್ಪೊರೇಟರ್ ಹೊಲಕ್ಕೋಯ್ತದೆ, ವರ್ಷಕ್ಕೆ ಹೋಗುತ್ತೆ. ಆಗ ಅವನು 1 kg ಅಕ್ಕಿ 500 ರೂಪಾಯಿ ಅಂದರು ಗ್ರಾಹಕ ವರ್ಗ 500 ರೂಪಾಯಿ ಕೊಟ್ಟು ತಗೋಬೇಕಾಗುತ್ತೆ. ಆಗ ರೈತ ಇರಲ್ಲ ಚೌಕಾಸಿ ಆಡೋಕ್ಕೆ. ಹಾಗಾಗಿ ಗ್ರಾಹಕರು, ರೈತರು ಮತ್ತು ಗ್ರಾಹಕರು ನಾಣ್ಯದ ಎರಡು ಮುಖವಾಗಿ ನೇರವಾಗಿ ರೈತರು ನಮ್ಮ ಗ್ರಾಹಕರು ರೈತರ ಹತ್ರ ಪರ್ಚೇಸ್ ಮಾಡಿದ್ರೆ ರೈತರು ಉಳ್ಕೋತಾರೆ, ಗ್ರಾಹಕರು ಉಳ್ಕೋತಾರೆ, ಭೂಮಿ ಜಲ ಎಲ್ಲ ಉಳ್ಕತ್ತೆ.
ಅಂತ ಏಕೆ ನಾವು ಸ್ಥಾಪನೆ ಮಾಡೋದು ಅಂತಂದರೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಅಂತ ಇತ್ತು, ಮತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಅಂತ ನಾವು ಸಪೋರ್ಟ್ ಮಾಡಿ ನಮ್ಮ ರೈತ ಮುಖಂಡರು ಕೆಲವು ಹಣದ ದುರ್ಬಳಕೆ ಮಾಡಿಕೊಂಡ್ರು. ಕೆಲವು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡಬೇಕಾದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಹಳ್ಳಿಗಳು ಇರ್ಬೋದು, ದೇವರಮನೆ ಇರ್ಬೋದು, ಈ ಥರ ಗ್ರಾಮಾಂತರ ಪ್ರದೇಶಗಳಲ್ಲಿ 30,000, 35,000, 40,000 ಹಣನ ಇವತ್ತು ತಗೊಂಡು ಹೋದ್ರು. ಮತ್ತು ಬೇರೆ ಬೇರೆ ನಾವೆಲ್ಲ ಸೇರಿ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಆಸೆಪಟ್ಟು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡಿದ್ವು, ಅದ್ಭುತವಾಯಿತು. ಆದರೆ ಹಣದ ದುರ್ಬಳಕೆ ಮಾಡ್ಕೊಂಡಿದ್ರಿಂದ ನಾವೇ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘನ ಬಿಟ್ಟು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಅಂತ ಉದಯ ಮಾಡಿ ನಾವೆಲ್ಲ ಗ್ರಾಮ ಘಟಕಗಳನ್ನು ಸೇರಿ ಒಂದು ಸಂಘಟನೆಯನ್ನು ಮಾಡಿದ್ದೀವಿ. ಇವತ್ತು ನೋಂದಣಿ ಅಭಿಯಾನ ಕಾರ್ಯಕ್ರಮ ಆಯಿತು. ಮುಂದೆ ಎಲ್ಲ ಸದಸ್ಯತ್ವ ಪಡ್ಕೊಂಡು ಮುಂದೆ ಗ್ರಾಮಾಂತರ ಮಟ್ಟದಲ್ಲಿ ಹೆಚ್ಚು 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 ತಿಳಿಸ್ತಾ ನಾವು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಕೊಂಡೋಗಿ ನಾವು ಅತ್ಯುನ್ನತ ರಾಷ್ಟ್ರಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತ ಹೇಳ್ತಾ, ನನ್ನ ಹೆಸರು ಮಹಾದೇವಸ್ವಾಮಿ ಅಂತ.
ಖಂಡಿತ ಮಾಡ್ಕೊಂಡು ಹೋಗಿ ಎಲ್ಲ ಎದುರಿಸ್ಕೊಂಡವ್ರು ದೇವಸ್ಥಾನದಲ್ಲಿ.